ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಜ್ಞಾನಭಾರತಿ ಡಿಜಿಟಲ್ ಮಾಧ್ಯಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಗೊಂಬೆ ಆಡ್ಸೋನು ಮೇಲೆ ಕುಂತವನೇ, ನಮಗೆ ನಿಮಗೆ ಯಾಕೆ ಈ ಟೆನ್ಷನ್ನು? ವೀಕ್ಷಕರೇ, ಜೀವನ ಅಂದ್ರೇ ಹಾಗೆ. ನಾವೊಂದು ಲೆಕ್ಕ ಹಾಕ್ಕೊಂಡಿದ್ರೆ ಮೇಲ್ ಕುಂತಿರೋ ಆ ಭಗವಂತ ಬೇರೆಯದ್ದೇ ಲೆಕ್ಕ ಬರೆದಿಟ್ಟಿರ್ತಾನೆ. ಸುರಿಯೋ ಮಳೆ ನೀರಿಗೆ ತಾನು ಮುಂದೆ ಎಲ್ಲಿಗೆ ಹೋಗಿ ತಲುಪ್ತೀನಿ ಅನ್ನೋ ಅರಿವಿರುತ್ತೆಯೇ? ಬೀಸೋ ಗಾಳಿಗೆ ಯಾವ ದಿಕ್ಕಿಗೆ ಸಾಕ್ತೀನಿ ಅನ್ನೋದು ಗೊತ್ತಿರುತ್ತಾ? ಹಾಗೆ ಮನುಷ್ಯನ ಜೀವನ ಕೂಡ ಕೆಲವೊಂದು ಸಲ ಊಹಿಸಲಾರದ ಮಟ್ಟಿಗೆ ಟ್ವಿಸ್ಟ್ ಸಿಕ್ಕಿಬಿಡುತ್ತೆ. ಅಂತಹದ್ದೇ ಒಂದು ರೋಚಕ ಕತೆ. 27 ವರ್ಷದ ಹಿಂದೆ ನಿಗೂಢವಾಗಿ ಕಣ್ಮರೆಯಾದಂತಹ ವ್ಯಕ್ತಿ ಮಹಾಕುಂಭಮೇಳದಲ್ಲಿ ಅಘೋರಿಯಾಗಿ ಪ್ರತ್ಯಕ್ಷನಾಗಿ ಬಿಟ್ಟಿದ್ದ. ಆತ ಯಾರು, ಏನದ ಕತೆ, ಎಲ್ಲವನ್ನ ಕೂಡ ಡಿಟೇಲ್ ಆಗಿ ಹೇಳ್ತೀವಿ. ನೀವು ಅದಕ್ಕೂ ಮುನ್ನ ನಮ್ಮ ಜ್ಞಾನಭಾರತಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ದಯವಿಟ್ಟು ಮರಿಬೇಡಿ. ಉತ್ತರ ಪ್ರದೇಶ ಸದ್ಯ ಸಿಕ್ಕಾಬಟ್ಟೆ ಬ್ಯುಸಿಯಾಗಿದೆ. ಅದಕ್ಕೆ ಕಾರಣ ಮಹಾಕುಂಭಮೇಳ. ದೇಶದ ಮೂಲೆ ಮೂಲೆಯಲ್ಲಿ ಯಾರಿಗೂ ಕಾಣದಂತೆ ತಪಸ್ಸಿಗೆ ಕುಳಿತಿದ್ದಂತಹ ನಾಗಸಾಧುಗಳು, ಅಘೋರಿಗಳು, ಸಾಧು ಸಂತರು ಮಹಾಕುಂಭಮೇಳದಲ್ಲಿ ಪ್ರತ್ಯಕ್ಷವಾಗಿದ್ದಾರೆ. ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದು ಪ್ರಯಾಗ್ರಾಜ್ ಭೂಮಿಯನ್ನ ಪುಣ್ಯ ಭೂಮಿಯಾಗಿಸ್ತಿದ್ದಾರೆ. ಎಷ್ಟೋ ಮಂದಿ ಪ್ರಯಾಗ್ರಾಜ್ಗೆ ಹೋದಂತಹ ಕಾರಣವೇ ಅದು, ಆ ಮಹಾನ್ ತಪಸ್ವಿಗಳನ್ನ ಕಣ್ತುಂಬಿಕೊಳ್ಳೋದಕ್ಕೆ ಹಾಗೂ ಅವರ ಬಗ್ಗೆ ತಿಳಿದುಕೊಳ್ಳಬೇಕು ಅನ್ನೋ ಕುತೂಹಲದಿಂದ. ಹೀಗೆ ಕುಂಭಮೇಳಕ್ಕೆ ತೆರಳಿದ್ದ ಕುಟುಂಬವೊಂದಕ್ಕೆ ಅಚ್ಚರಿ ಎದುರಾಗಿತ್ತು. ಅದು ಆಘಾತವೋ ಅಥವಾ ಅದೃಷ್ಟವೋ ಅಥವಾ ದುರಾದೃಷ್ಟವೋ ಗೊತ್ತಿಲ್ಲ. ಅದೊಬ್ಬ ಅಘೋರಿಯನ್ನ ನೋಡಿ ಇಡೀ ಕುಟುಂಬ ಕಣ್ಣೀರು ಹಾಕಿತ್ತು. ಯಾಕಂದ್ರೆ ಆ ಅಘೋರಿ ಮತ್ಯಾರು ಅಲ್ಲ, 27 ವರ್ಷದ ಹಿಂದೆ ಮನೆ ಬಿಟ್ಟು ಹೋದವರು. ಮುರಳಿ ಯಾದವ್ ಜಾರ್ಖಂಡ್ ಮೂಲದ ವ್ಯಕ್ತಿ. ಮಹಾಕುಂಭಮೇಳದ ಸಮಯದಲ್ಲಿ ಇವರ ಮೊಬೈಲ್ ಫೋನಿಗೊಂದು ಫೋಟೋ ಬಂದಿತ್ತು. ಸಂಬಂಧಿಕರು ಕಳಿಸಿದ್ದ ಆ ಫೋಟೋ ನೋಡಿದ ಕೂಡಲೇ ಮುರಳಿ ಯಾದವ್ ನಿಂತ ಜಾಗದಲ್ಲೇ ಕುಸಿದು ಬೀಳ್ತಾರೆ. ಅಷ್ಟಕ್ಕೂ ಆ ಫೋಟೋದಲ್ಲಿದ್ದಂತಹ ವ್ಯಕ್ತಿ ಅವರ ಸಹೋದರ. 27 ವರ್ಷಗಳ ಹಿಂದೆ ನಿಗೂಢವಾಗಿ ನಾಪತ್ತೆಯಾಗಿದ್ದ ಸಹೋದರ ಗಂಗಾ ಸಾಗರ್.
ಒಂದು ಕಡೆ ಅಣ್ಣ ಸಿಕ್ಕಿಬಿಟ್ನಲ್ಲ ಅನ್ನೋ ಸಂತೋಷ, ಸಾಂಸಾರಿಕ ಜೀವನವನ್ನೇ ತ್ಯಜಿಸಿ ಎಲ್ಲವನ್ನ ತೊರೆದು ಹೀಗೆ ನಿರ್ಲಿಪ್ತನಾಗಿ ಸನ್ಯಾಸಿಯಾಗಿ ಬಿಟ್ನಲ್ಲ ಅನ್ನೋ ದುಃಖ ಮತ್ತೊಂದು ಕಡೆ. ಏನೇ ಆಗಲಿ ಅಣ್ಣನನ್ನ ನೋಡ್ತೀವಿ ಅನ್ನೋ ನಂಬಿಕೆಯನ್ನೇ ಕಳೆದುಕೊಂಡಿದ್ದ ನಮಗೆ ಕೊನೆಗೂ ಸಿಕ್ಕಿಬಿಟ್ನಲ್ಲ ಅನ್ನೋ ಸಂತೋಷ ಪಡ್ತಾರೆ. ಕೂಡಲೇ ಅತ್ತಿಗೆ ಹಾಗೂ ತಾಯಿ ಮತ್ತು ಕುಟುಂಬಸ್ಥರಿಗೆ ಇಲ್ಲಿ ನೋಡಿ ನಮ್ಮ ಅಣ್ಣ ಪ್ರಯಾಗ್ರಾಜ್ನಲ್ಲಿ ಸಿಕ್ಕಿಬಿಟ್ಟ ಅಂತ ಫೋಟೋವನ್ನು ತೋರಿಸ್ತಾರೆ. ಉದ್ದನೆಯ ಹಲ್ಲುಗಳು, ಹಣೆಯ ಮೇಲಿನ ಗಾಯದ ಕಲೆ, ಮೊಣಕಾಲಿಗೆ ಪೆಟ್ಟಾಗಿದ್ದ ಗುರುತು, ಇದೆಲ್ಲವನ್ನ ನೋಡ್ತಿದ್ದಂತೆ ಇದು ನನ್ನ ಗಂಡ ಗಂಗಾಸಾಗರ್ ಅವರೇ ಅನ್ನೋ ನಿರ್ಧಾರಕ್ಕೆ ಪತ್ನಿ ಧನ್ಯಾದೇವಿ ಬಂದ್ಬಿಡ್ತಾಳೆ. ಪುತ್ರ ಕಮಲೇಶ್, ವಿಮಲೇಶ್ ಹಾಗೂ ಸಹೋದರ ಮುರಳಿ ಯಾದವ್ ಕೂಡಲೇ ಮೇಳಕ್ಕೆ ಧಾವಿಸ್ತಾರೆ. ಆದರೆ ಕುಂಭಮೇಳಕ್ಕೆ ಹೋಗಿ ಅವರನ್ನ ಭೇಟಿಯಾದ ಕುಟುಂಬಸ್ಥರಿಗೆ ಮತ್ತೊಂದು ಶಾಕ್ ಎದುರಾಗಿತ್ತು. ಎಷ್ಟೇ ಕೇಳಿಕೊಂಡ್ರೂ ಅಘೋರಿ ನಾನು ಗಂಗಾಸಾಗರಲ್ಲ, ನಾನು ಮೂಲತಃ ವಾರಣಾಸಿಯವರು ಅನ್ನೋದಕ್ಕೆ ಶುರು ಮಾಡ್ತಾರೆ. ಆದರೆ ಗಂಗಾಸಾಗರ್ ಅವರ ಮನೆಯವರಿಗೆ ಅದು ಅವರೇ ಅನ್ನೋ ಬಲವಾದ ನಂಬಿಕೆ. 27 ವರ್ಷಗಳ ಹಿಂದೆ ಮದುವೆ ಕಾರ್ಯಕ್ರಮ ನಡೆಯುವಾಗ ಸೀರೆ ತರ್ತೀನಿ ಅಂತ ಮನೆಯಿಂದ ಹೊರಟಿದ್ರಂತೆ. ಅದಾದ ಮೇಲೆ ವಾಪಸ್ ಬರಲೇ ಇಲ್ಲ. ನಾವು ಸಾಕಷ್ಟು ಕಡೆ ಹುಡುಕಾಡಿದ್ರೂ ಅವರ ಸುಳಿವು ಸಿಗಲಿಲ್ಲ. ಇದು ಅವರ ಮನೆಯವರ ವಾದ. ಇಲ್ಲಿ ಯಾವುದು ನಿಜ, ಯಾವುದು ಸುಳ್ಳು? ನಿಜವಾಗಿಯೂ ಕುಂಭಮೇಳದಲ್ಲಿರುವಂತಹ ಆ ಅಘೋರಿ ಜಾರ್ಖಂಡ್ ಮೂಲದ ಗಂಗಾಸಾಗರ್ ಅವರೇನಾ, ಅಥವಾ ಇವರೇ ತಪ್ಪಾಗಿ ತಿಳ್ಕೊಂಡಿದ್ದಾರಾ? ಸದ್ಯ ಇಡೀ ಕುಟುಂಬ ಗಂಗಾಸಾಗರ್ ಅವ್ರಿಗಾಗಿ ಕಾದು ಕುಳಿತುಕೊಂಡಿದೆ. ಹೇಗಾದರೂ ನಮಗೆ ಅವರನ್ನ ವಾಪಸ್ ದೊರಕಿಸಿ ಅಂತ ಪೊಲೀಸರು ಮೊರೆ ಹೋಗಿದ್ದಾರೆ. ಸತ್ಯ ತಿಳಿಯೋದಕ್ಕೆ ಪೊಲೀಸರು DNA ಟೆಸ್ಟ್ಗೂ ಸಹ ಮುಂದಾಗಿದ್ದಾರೆ. ವೀಕ್ಷಕರೇ, ಈ ಇಡೀ ಸ್ಟೋರಿಯನ್ನು ಕೇಳಿದ ಮೇಲೆ ನಿಮಗೇನನ್ಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ, take care and bye bye.